ತಾಜ್ ಮಹಲ್ನ ಮತ್ತೊಂದು ಹೆಸರೇನು? Option A Roza e Munawar, option B Red Fort, option C Burj Khalifa, option D ಮಡದಿಯ ಸಮಾಧಿ. ಸರಿಯಾದ ಉತ್ತರ ಆಪ್ಷನ್ ಎ ರೋಜಾ ಇ ಮುನಾವರ್. ಭಾರತದಲ್ಲಿ ಮೊದಲ ಚುನಾವಣೆ ಯಾವಾಗ ನಡೆಯಿತು? ಆಪ್ಷನ್ ಎ ಸಾವಿರದ ಒಂಬೈನೂರ ಐವತ್ನಾಲ್ಕು, ಆಪ್ಷನ್ ಬಿ ಸಾವಿರದ ಒಂಬೈನೂರ ನಲವತ್ತೇಳು, ಆಪ್ಷನ್ ಸಿ ಸಾವಿರದ ಒಂಬೈನೂರ ಐವತ್ತೆರಡು, ಆಪ್ಷನ್ ಡಿ ಸಾವಿರದ ಒಂಬೈನೂರ ನಲವತ್ತೆಂಟು. ಸರಿಯಾದ ಉತ್ತರ ಆಪ್ಷನ್ ಸಿ ಸಾವಿರದ ಒಂಬೈನೂರ ಐವತ್ತೆರಡು. ಮೊದಲನೇ ವಿಶ್ವಯುದ್ಧದಲ್ಲಿ ಮೊದಲ ಬಾರಿಗೆ ಯಾವ ಅನಿಲವನ್ನು ಬಳಸಲಾಯಿತು? ಆಪ್ಷನ್ ಎ ಆಮ್ಲಜನಕ, option B chlorine, option C ಸಾರಜನಕ, ಆಪ್ಷನ್ ಡಿ ಹೀಲಿಯಂ. ಸರಿಯಾದ ಉತ್ತರ ಆಪ್ಷನ್ ಬಿ ಕ್ಲೋರಿನ್. ವಿಶ್ವದ ಅತಿ ದೊಡ್ಡ ಚೆರ್ರಿ ಉತ್ಪಾದಕ ದೇಶ ಯಾವುದು? Option A Turkey, option B China, option C France, option D Hungary. ಸರಿಯಾದ ಉತ್ತರ ಆಪ್ಷನ್ ಎ ಟರ್ಕಿ. ಭಾರತದ ಅತಿ ದೊಡ್ಡ ಉಪ್ಪಿನ ಉತ್ಪಾದಕ ರಾಜ್ಯ ಯಾವುದು? Option A Maharashtra, option B Karnataka, option C Paschim Bangala, option D Gujarat. ಸರಿಯಾದ ಉತ್ತರ ಆಪ್ಷನ್ ಡಿ ಗುಜರಾತ್. ಆರಾಮ್ ಹರಾಮ್ ಹೇ ಘೋಷಣೆಯನ್ನು ನೀಡಿದವರು ಯಾರು? Option A Mahatma Gandhi, option B Sardar Vallabhbhai Patel, option C Jawaharlal Nehru, option D Lal Bahadur Shastri. ಸರಿಯಾದ ಉತ್ತರ ಆಪ್ಷನ್ ಸಿ ಜವಾಹರ್ಲಾಲ್ ನೆಹರು. ಯಾವ ನದಿಯನ್ನು ವೃದ್ಧಗಂಗಾ ಅಥವಾ ಹಳೆಯ ಗಂಗಾ ಎಂದು ಕರೆಯುತ್ತಾರೆ? Option A Yamuna, option B Godavari, option C Indus ನದಿ, ಆಪ್ಷನ್ ಡಿ ನರ್ಮದಾ. ಸರಿಯಾದ ಉತ್ತರ ಆಪ್ಷನ್ ಬಿ ಗೋದಾವರಿ. ರಾಷ್ಟ್ರಪಿತ ಎಂದು ಯಾರನ್ನು ಕರೆಯಲಾಗುತ್ತದೆ? Option A Mahatma Gandhi, option B Jawaharlal Nehru, option C Ambedkar, option D Lal Bahadur Shastri. ಸರಿಯಾದ ಉತ್ತರ ಆಪ್ಷನ್ ಎ ಮಹಾತ್ಮ ಗಾಂಧೀಜಿ. ಯಾವ ದೇಶವು ವಿಶ್ವದಲ್ಲೇ ಹೆಚ್ಚು ವಿದ್ಯಾವಂತ ಜನರನ್ನು ಹೊಂದಿದೆ? Option A America, option B Canada, option C China, option D Bharat.
ಸರಿಯಾದ ಉತ್ತರ ಆಪ್ಷನ್ ಬಿ ಕೆನಡಾ. ಯಾವ ಹಣ್ಣಿನ ಸೇವನೆಯು ಕಣ್ಣುಗಳ ಆರೋಗ್ಯಕ್ಕೆ ತುಂಬ ಒಳ್ಳೆಯದು? ಆಪ್ಷನ್ ಎ ಬಾಳೆಹಣ್ಣು, option B papaya, option C ಸೇಬು, ಆಪ್ಷನ್ ಡಿ ಕಿತ್ತಳೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.